ಈಗ ಪೌಡರ್ ಮಾಡಿಟ್ಟಿದ್ದೀನಿ ನೋಡಿ. ಸೊ ಫೈನ್ ಪೌಡರ್ ಮಾಡಿದ್ದೀನಿ, ವೆಯ್ಟ್ ಮಾಡ್ತಾಯಿದ್ದೀನಿ. ಸೊ ಹೆಂಗೆ ಪಾಕ ತೆಗಿಯೋದಂದರೆ, ಸೊ ನಾವು ನಾವು ಹಿಂಗೆ hot. Hello guys, welcome back to Mahi YouTube channel. So ಇವತ್ತು ಸ್ಯಾಟರ್ಡೇ ಆ್ಯಂಡ್ ಸ್ಯಾಟರ್ಡೇ ನಾನು ಕ್ಲೀನಿಂಗು ಎಲ್ಲ ಮನೆ ಸೆಟಪ್ ಮಾಡ್ಕೊಳೋದು ಇಟ್ಕೊಳ್ತೀನಿ. ಸೊ ಜಸ್ಟ್ ನಾರ್ಮಲ್ ಕ್ಯಾಶುವಲ್, ಸ್ವಲ್ಪ ಲೇಟಾಗಿ ಎದ್ಬಿಟ್ಟು, I mean ನನಗೆ ನಿದ್ದೆ ಬರಲ್ಲ, ಆರೂವರೆಗೆ ಅಷ್ಟೊತ್ತಿಗೆ ಎದ್ದೋಗ್ಬಿ ಎದ್ದೊಳ್ಬಿಟ್ಟಿರ್ತೀನಿ. Because every day ಐದುವರೆ ಹಾಗೆ ಎದ್ದೊಳ್ತೀನಲ್ವ, ಸೊ ನಿದ್ದೆನೇ ಬರಲ್ಲ. ಬಟ್ ಉಳ್ಳಾಡ್ಕೊಂಡು ಉಳ್ಳಾಡ್ಕೊಂಡು ಆರೂವರೆ ಏಳು ಗಂಟೆಗೆ ಎದ್ದೊಳ್ತೀನಿ. ಸೊ ಆಫ್ಟರ್ವರ್ಡ್ಸ್ ರಿಚುವಲ್ಸ್ ಎಲ್ಲ, ಲೈಕ್ ರಿಚುವಲ್ಸ್ ಅಂದರೆ ಇನ್ನೇನು ಕ್ಲೀನಿಂಗು ಅದು ಇದು ಇರುತ್ತೆ. ಸೊ ಇದು ಹೊಟ್ಟೆ ಹಸಿತಾ ಇದೆ. ಸೊ ನಾನು ಗಂಜಿ ಮಾಡ್ಕೊಂಡಿದ್ದೀನಿ. ನಮ್ಮಮ್ಮ ಒಂದು ಗಂಜಿ ಪೌಡರ್ ಕಳಿಸಿದ್ದಾರೆ. ಸೊ ಗಂಜಿ ಪೌಡರಲ್ಲಿ ನಮ್ಮಮ್ಮ ಟ್ವೆಂಟಿ ಒನ್ ಐಟಮ್ಸ್ ಏನೋ ಹಾಕಿದ್ದಾರೆ. ಆಲ್ ಲೈಕ್ ಏನು ಏನು ಹೇಳ್ತಾರೆ ಅದು, ಅದೇನೋ ಸೀಡ್ಸ್ ಎಲ್ಲ ಬರುತ್ತಲ್ವಾ, I don't know I don't know ನಮ್ಮ ಅಮ್ಮಂಗೆ ಗೊತ್ತು. ಸೊ ಅದನ್ನೆಲ್ಲ ಹಾಕಿ ಒಂದು ಪೌಡರ್ ಮಾಡಿ ಕಳಿಸಿದ್ದಾರೆ. ಬಾದಾಮು ಮತ್ತು ನೋಡಿ ಇಲ್ಲಿದೆ, ಆರಕ್ಕಿ ಬಿಟ್ಟಿದ್ದೀನಿ. ಸೊ ಇದನ್ನು ಇದು ಕುಡಿದ್ರೆ ಒಳ್ಳೆ ಬ್ರೇಕ್ಫಾಸ್ಟೇ ಮಾಡೋಷ್ಟು ಇರಲ್ಲ. ಒಂದು ಇದೊಂದು ಗ್ಲಾಸ್ ಕುಡಿದ್ಬಿಟ್ರೆ ಫುಲ್ ಎನರ್ಜಿ, ಲೈಕ್ ಪ್ರೋಟೀನ್ ಬೇ ಪ್ರೋಟೀನ್ ಶೇಕ್ ಬೇಡ ಏನು ಬೇಡ, ಇದೊಂದು ಕುಡಿದ್ರೆ ನನಗೆಲ್ಲ ಬಂದ್ಬಿಡುತ್ತೆ, ಪ್ರೋಟೀನ್ ಶೇಕು, ಮಸಲ್ಸು ಎಲ್ಲ. ಸೊ ಇದು ನಮ್ಮ ಅಮ್ಮ ಕಳಿಸಿದ್ದಾರೆ. ಸೊ ಇದಕ್ಕೇನಿಲ್ಲ, ನಾನು ಒಂದು ಸ್ವಲ್ಪ ಹಾಲು ಹಾಕ್ತೀನಿ, ಮತ್ತು ಜಾಗ್ರಿ ಹಾಕ್ತೀನಿ, ಬೆಲ್ಲ ಹಾಕ್ತೀನಿ, ಮತ್ತು ಒಂದು ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾ ಕುದಿಸ್ಬಿಡ್ತೀನಿ. ಸೊ ಆರಕ್ಕೆ ಬಿಟ್ಟಿದ್ದೀನಿ. ಸ್ವಲ್ಪ ತಿಕ್ಕಾಯಿತು, ಇನ್ನು ತೆಳುವಾಗೂ ಮಾಡ್ಕೊಬೋದು. ಈ ಚಿಕ್ಕ ಮಕ್ಳಿಗೆ ಸರಿ ತಿನ್ನಿಸ್ತಾರಲ್ವ ಹಾಗೆ ಇದು ದೊಡ್ಡ ಮಕ್ಳಿಗೆ ಗಂಜಿ ಅಂತ. ಬಟ್ ಇದು ಒಳ್ಳೆಯದು, ಬ್ರೇಕ್ಫಾಸ್ಟೇ ಮಾಡಂಗಿರಲ್ಲ, ಆಮೇಲೆ ಪ್ರೋಟೀನ್ ಎಲ್ಲ ಇರುತ್ತೆ, ನವಣೆ ಅದೆಲ್ಲ ಇರುತ್ತಲ್ವಾ, ಅದೇನು ಫ್ಯಾಮಿಲಿ ಅಂತ ಕರೀತಾರಲ್ವ, ಅದೇನೋ ಕರೀತಾರೆ, ಫಾರ್ಗಾಟ್ it. So ಇದೊಂದು ಕುಡಿದ್ಬಿಟ್ರೆ ನನಗೆ ಈಗ ಒಂದು ಅಡುಗೆ ಮಾಡೋವರೆಗೂ ನನಗೇನು ಟೆನ್ಷನ್ ಇರಲ್ಲ, ಇದರಲ್ಲೇ ನಾನು ಜೀವನ ಮಾಡ್ಕೊಬೋದು. So it looks like this ನೋಡಿ, ಬ್ರೌನಿಶ್ ಕಲರಲ್ಲಿದೆ. So it's very good for health. Why not, ಹೆಲ್ತಿಗೆ ಒಳ್ಳೇದಂದರೆ ಯಾವುದು ಕುಡಿಬಾರ್ದು. ನಿಮ್ಮ ಮನೇಲಿ ಮಕ್ಕಳಿದ್ರೆ ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಳುವರೆಗೂ ಕುಡಿಬೋದು. It's not unhealthy, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಎಲ್ಲ. ಬಾದಾಮು, ಅಕ್ಕಿ ಎಲ್ಲ ಹಾಕಿ ಪೌಡರ್ ಮಾಡಿ ಕಳಿಸಿರೋದು ನೋಡಿ. ಪೌಡರ್ ತೋರಿಸ್ತೀನಿ. ಸೊ ನಾನು ಒಂದು ಗ್ಲಾಸ್ ಸ್ಟೋ ಗ್ಲಾಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಷ್ಟು ಫುಲ್ ಇತ್ತು, ಇಷ್ಟು ಮಾಡಿಕ್ಕಿದ್ದೀನಿ, ಇನ್ನೂ ಇದೆ. So yeah, every day almost ನಾನು try to drink every day. ಅಂದರೆ ಇದೊಂದು ಸ್ವಲ್ಪ ಏನಾಗುತ್ತೆ ಅಂದರೆ ಹೀಟ್ ಆಗಿಬಿಡುತ್ತೆ ಜಾಸ್ತಿ ಕುಡಿದ್ರೆ. ಅಂದರೆ ಒಂದು ಸ್ವಲ್ಪ ಕ್ವಾಂಟಿಟಿಲಿ ಕುಡೀರಿ, ಜಾಸ್ತಿ ಕುಡಿಯೋಕೆ ಹೋಗ್ಬೇಡಿ. ಏನೋ ಚೆನ್ನಾಗಿ ಹೆಲ್ದಿಯಾಗಿದೆ ಅಂತ ಒಂದೇ ಸತಿ ಹೆಲ್ದಿಗೆ ಮಾಡೋಕ್ಕೆ ಹೋಗ್ಬಾರ್ದು. ನಿಮಗೆ ಏನೋ ಡ್ರೈ ಫ್ರೂಟ್ಸ್ ಬೇಕಂದರೆ ಡ್ರೈ ಫ್ರೂಟ್ಸ್ ಹಾಕೊಬೋದು. So it's very good for health. So ಈಗ ಲೇಸಿ ಮಾರ್ನಿಂಗ್ ಮಾರ್ನಿಂಗ್ ಎದ್ಬಿಟ್ಟು ತುಂಬ ಹೊಟ್ಟೆ ಹಸಿತಾ ಇರುತ್ತೆ, ಲೇಸಿ ಆಗಿರ್ತೀರ, ಕುಕ್ ಮಾಡೋಕ್ಕೆ half an hour one hour ಆಗುತ್ತಲ್ವಾ. So ಆ ಟೈಮಲ್ಲಿ ಈ ಥರ ಡ್ರಿಂಕ್ ಮಾಡ್ಕೊಂಡು ಕ್ವಿಕ್ಕಾಗಿ ಆಗಿಬಿಡುತ್ತೆ. Not even two three minutes ಕ್ವಿಕ್ಕಾಗಿ ಆಗಿಬಿಡುತ್ತೆ. So it takes like two three minutes ಮಾಡ್ಕೊಂಡು ಸುಮ್ಮನೆ ಓಕೆ, ಆ ಆ ಟೈಮಲ್ಲಿ ಹೊಟ್ಟೆ ಹಸಿ ಕಮ್ಮಿ ಆಗಿಬಿಡುತ್ತೆ. ಆಮೇಲೆ ಒನ್ ಅವರ್ ಟೂ ಅವರ್ಸ್ ಆದಮೇಲೆ ಅಡುಗೆ ಮಾಡ್ಕೊಂಡು ನೀವು ತಿನ್ಬೋದು. So this is very good and healthy. So ಈಗ ನಾನು ಸ್ಟವ್ ಕ್ಲೀನ್ ಮಾಡಬೇಕು. ಎವ್ರಿ ವೀಕ್ ನೀಟಾಗಿ ಇಟ್ಕೊತೀನಿ, ಕಸ ಹೊಡಿಯೋದಾಗಿರಲಿ, ಕ್ಲೀ ಸ್ಟವ್ ಕ್ಲೀನ್ ಮಾಡೋದಾಗಿರಲಿ, ನನ್ನ ಸರೌಂಡಿಂಗ್ಸ್ ಕ್ಲೀನಾಗಿದ್ದರೆ I feel good. ನೆನ್ನೆ ಎಲ್ಲ ಬಟ್ಟೆ ಎಲ್ಲ ಮಚ್ಚಿ ಇಟ್ಕೊಂಡಿದ್ದೀನಿ, ಎಲ್ಲ ಪಾ ಪಾತ್ರೆ ಎಲ್ಲ ತೊಳೆದಿದ್ದೀನಿ ಆಲ್ಮೋಸ್ಟು. ಈಗ ಸ್ಟವ್ ಕ್ಲೀನ್ ಮಾಡ್ತಾ ಇದ್ದೀನಿ. Saturdays are like this because ನಮ್ಮ ಹೋಲ್ ವೀಕ್ ಬ್ಯುಸಿಲಿ ಇರ್ತೀವಿ, ಸ್ಯಾಟರ್ಡೇಸೇ ಮಾಡ್ಕೊಬೇಕು. ನಮ್ಮನೆ ನಾವು ಕ್ಲೀನಾಗಿ ಇಟ್ಕೊಂಡಿಲ್ಲ ಅಂದರೆ ಇನ್ನು ಯಾರು ಕ್ಲೀನಾಗಿ ಇಟ್ಕೊತಾರೆ? ನಮ್ಮನೆ ನಮ್ಮ ಸರೌಂಡಿಂಗ್ಸ್ ಚೆನ್ನಾಗಿದ್ರೆ ನಮ್ಮ ಮನ್ಸೂ ಅಷ್ಟೇ ಚೆನ್ನಾಗಿರುತ್ತೆ, ನಮ್ಮ ಮೈಂಡು ಅಷ್ಟೇ ಚೆನ್ನಾಗಿರುತ್ತೆ. I believe so. So ನಾನು ಯಾವಾಗಲೂ ನನ್ನ ಸರೌಂಡಿಂಗ್ಸ್ನ ಕ್ಲೀನಾಗಿ ಇಟ್ಕೊಳಕ್ಕೆ ಇಷ್ಟಪಡ್ತೀನಿ, ನೋ ಮ್ಯಾಟರ್ what. ಎಷ್ಟೇ ಬ್ಯುಸಿ ಆಗಿರಲಿ, ಎಷ್ಟೇ ಲೇಸಿ ಆಗಿರಲಿ, I love to clean my surroundings good. So napkins use ಮಾಡ್ತೀನಿ. ಬಟ್ಟೆ ಇದೆ, ಬಟ್ಟೆ ಯೂಸ್ ಮಾಡ್ಬೋದು, ತಿರ್ಗಾ ಯಾರು ಒಗಿತಾರೆ ಅಂತ. ಸೊ ನ್ಯಾಪ್ಕಿನ್ಸ್ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೀಟಾಗಿ, ಇನ್ನೇನು ಜಾಸ್ತಿ ಸ್ಪೇಸ್ ಇಲ್ಲಲ್ಲ. ಓಕೆ, ಸೊ ನಾನಿವಾಗ ಅಡುಗೆ ಮಾಡ್ಕೊಳೋ ಮುಂಚೆ ನಾನು ನೈಟ್ ನನಗೆ ಫ್ರೂಟ್ ಲಡ್ಡು ಮಾಡಬೇಕು, I mean dry fruits laddu ಮಾಡಬೇಕು ಅಂದ್ಕೊತಾ ಇದ್ದೀನಿ. Because morning ಎದ್ದು ಹೋಗುವಾಗ ಏನಾನ ಡ್ರೈ ಫ್ರೂಟ್ಸ್, ಡ್ರೈ ಫ್ರೂಟ್ಸ್ ಎಲ್ಲ ಒಳ್ಳೇದಲ್ವಾ. ಸೊ ಆಲ್ರೆಡಿ ಒಂದು ಬ್ಯಾಚ್ ಮಾಡಿಟ್ಟಿದ್ದೆ, ಅದು ಖಾಲಿಯಾಗಿದೆ. ಸೊ ಇನ್ನೊಂದು ಬ್ಯಾಚ್ ಮಾಡಬೇಕು ಅಂತ. ಅವಾಗ ನಾನು ವೀಡಿಯೋ ಮಾಡ್ಕೊಂಡಿರ್ಲಿಲ್ಲ. ಸೊ ಈಗ ಇನ್ನೊಂದು ಬ್ಯಾಚ್ ಮಾಡುವಾಗ ವೀಡಿಯೋ ಮಾಡೋಣ ಅಂತ.
ಎಲ್ಲ ಖಾಲಿಯಾಗಿದೆ ನೋಡಿ, ಏನಿಲ್ಲ, ತೊಳೆದಾಕ್ಬೇಕು. ಇದನ್ನು ಹಾಕ್ಬಿಟ್ಟು ಸೇರಿಸ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿಬಿಡ್ತೀನಿ. Let's go, let's go guys, let's go. Okay, let's start ನಾವು. ಸೊ ನಾನು ಆಲ್ರೆಡಿ ಎಲ್ಲ ಬ್ಯಾಗಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ ಏನೇನು ಹಾಕಬೇಕು ಅಂತ. Let's go. So ನಾನು ಬ್ಯಾಗಲ್ಲಿ ಒಂದು ಬ್ಯಾಗಲ್ಲಿ ಸಪ್ರೇಟಲ್ಲಿ ಇಟ್ಕೊಂಡಿದ್ದೀನಿ. ಇದನ್ನ ತುಪ್ಪದಲ್ಲಿ ರೋಸ್ಟ್ ಮಾಡ್ಬೇಕು ಫಸ್ಟು. ಸೊ ತುಪ್ಪದಲ್ಲಿ ರೋಸ್ಟ್ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ಸೊ let's ತುಪ್ಪದಲ್ಲಿ ರೋಸ್ಟ್ ಮಾಡೋಣ. ಇಲ್ಲಿ ಇದರಲ್ಲೇ ಹಾಕೋಣ. ಇದಕ್ಕೆ ಡೇಟ್ಸ್ ಹಾಕಿದ್ರು ಚೆನ್ನಾಗಿರುತ್ತೆ, ಬಟ್ ನನ್ನ ಹತ್ರ ಡೇಟ್ಸ್ ಇಲ್ಲ ಸದ್ಯಕ್ಕೆ. So I am not putting dates. ಇದು ಚೆನ್ನಾಗಿರುತ್ತೆ, ಬಟ್ ನನ್ನ ಹತ್ರ ಡೇಟ್ಸ್ ಇಲ್ಲ, so I am not putting dates. But ghee ಹಾಕ್ತಾ ಇದ್ದೀನಿ. ಸೊ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೀನಿ ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ಫಸ್ಟ್ ಹಾಕ್ತಾ ಇರೋದು ಬಾದಾಮು. ನಾನು ನೀವು ಮೆಷರ್ ಕೂಡ ಮಾಡ್ಕೊಬೋದು. I sometimes you know I don't measure, just ಅಲಗ್ ಬುಲಕಲ್ಲಿ ಹಾಕ್ಬಿಡ್ತೀನಿ, ಅಲಗ್ ಬುಲಕಲ್ಲಿ ಮಾಡಿಬಿಡ್ತೀನಿ. ಸೊ ಜಸ್ಟ್ ಹಾಕ್ಬಿಡ್ತೀನಿ. It's very good for health. ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಳವರೆಗೂ ತಿನ್ಬೋದು. ನಾವೇನು ಚಿಕ್ಕ ಮಕ್ಕಳೇ, ನಾವು ಇನ್ನೂ ದೊಡ್ಡ ಮಕ್ಳು ಯಾವಾಗ ಆಗಿದ್ದೀವಿ ಅಲ್ವಾ? ನಮ್ಮನ್ನ ನಾವೇ ದೊಡ್ಡ ಮಕ್ಳಂತ ಏನು ಕರ್ಕೊಬೇಕು, ನಾವು ಚಿಕ್ಕ ಮಕ್ಕಳೇ ತಾನೇ. ಸೊ ಏನೋ ಬಾದಾಮ್ ತಿನ್ನಬೇಕು, ಡ್ರೈ ಫ್ರೂಟ್ಸ್. ಡ್ರೈ ಫ್ರೂಟ್ಸಲ್ಲಿ ಏನೇನು ಬರುತ್ತೆ? ಬಾದಾಮು. ನನಗೆ ಗ್ರೇಪ್ಸ್, ಇದು ಡ್ರೈ ಗ್ರೇಪ್ಸ್ ಇಷ್ಟನೇ ಆಗಲ್ಲ ಗುರು, ಯಾಕೋ ಗೊತ್ತಿಲ್ಲ. ಅದಕ್ಕೆ ನಾನು ಬಾ ಬಾದಾಮು, ವಾಲ್ನಟ್ಸು, ಸಿಸ್ಮಿ ಸೀಡ್ಸು, ಸಿ ಎಲ್ಲ, ಆಮೇಲೆ ಎಲ್ಲ ಒಳ್ಳೆಯದು. ಪಾಪ್ ಪಾಪಿ ಸೀಡ್ಸು ಎಲ್ಲ ಒಳ್ಳೆಯದು ಹೆಲ್ತ್ಗೆ. ಸೊ ನಿಮಗೆ ಡೈಲಿ ನೆನ್ ನಾನು ಫಸ್ಟು ಡೈಲಿ ನೆನೆಸ್ಕೊಂಡು ತಿಂತಾಯಿದ್ದೆ, ಬಟ್ ನನಗೆ ಆ ಟೈಮ್ ಒಂದೊಂದು ಸತಿ ನೆನೆಸ್ತಾ ಇದ್ದೆ, ಒಂದೊಂದು ಸತಿ ನೆನೆಸ್ತಾನೆ ಇರಲಿಲ್ಲ, ಮರ್ತೋಗ್ಬಿಡೋದು. ಸೊ ಇದನ್ನು ಟ್ರೈ ಮಾಡಿದೆ ಒಂದು ಸತಿ ಮಾಡಿ. ಸೊ let me C ಇದು ವರ್ಕೌಟ್ ಆಗುತ್ತಾ ಇಲ್ವೋ ಅಂತ. ಬಟ್ ಎಲ್ಲ ಖಾಲಿ ಮಾಡಿಬಿಟ್ಟೆ, because ಹಂಗ್ರಿ ಆದಾಗ ಒಂದು ಒಂದು ಕೈ ಅಷ್ಟು ತೊಗೊಬಿಟ್ಟು ಒಂದು ಲಡ್ಡು ಥರ ಮಾಡ್ಕೊಬೋದು. ಲಡ್ಡು ಥರ ತೊಗೊಬಿಟ್ಟು ಆ ಬ್ಯಾಗ್ ಹಾಕೊಂಡು ಹೋಗ್ಬಿಡ್ತಾ ಇದ್ದೆ. ಸೊ it worked out. ಅದಕ್ಕೆ ನೆಕ್ಸ್ಟ್ ಟೈಮ್ ಮಾಡುವಾಗ ವೀಡಿಯೋ ಮಾಡೋಣ ಅಂತ ಈಗ ಮಾಡ್ತಾ ಇದ್ದೀನಿ. ಸೊ ಚೆನ್ನಾಗಿ ರೋಸ್ಟ್ ಮಾಡಿ, ತುಪ್ಪದಲ್ಲಿ ರೋಸ್ಟ್ ಮಾಡಿ, ತುಪ್ಪದಲ್ಲಿ ತೇಲಾಡ್ತಾ ಇರಬೇಕು ಲಡ್ಡು, ಸಕ್ಕದಾಗಿ ಬಂದ್ಬಿಡುತ್ತೆ.
ಇನ್ನು ಡೇಟ್ಸ್ ತೊಗೊಂಬರೋಣ ಅಂದ್ಕೊಂಡೆ, ಇನ್ನೇನು ಬೇಡ ಅಂತ ಸುಮ್ಮನಾದೆ. ಸೊ ನಾನಿಲ್ಲಿ ಏನೇನು ತೊಗೊಂಡಿದ್ದೀನಿ ನೋಡಿ. Is that ಹೋಯ್ತು. ಓಕೆ, ಇಲ್ಲಿ ನಾನು ಸಿಸ್ಮಿ ಸೀಡ್ಸ್ ಇದೆ ನನ್ನ ಹತ್ರ. ಈಗ ಬಾದಾಮ್ ಇದೆ, ಸಿಸ್ಮಿ ಸೀಡ್ಸ್, ಬಾದಾಮ್ ಆ್ಯಂಡ್ ವಾಲ್ನಟ್ಸ್. ವಾಲ್ನಟ್ಸ್ ಬರುತ್ತಲ್ವ, ಅಮ್ಮಂಗೆ ಇಷ್ಟ ಇದು ವಾಲ್ನಟ್ಸು. ನಮ್ಮ ಅಮ್ಮಂಗೆ ಕಳಿಸ್ಬೇಕು, ನಾನು ಹೋದಾಗ ತೊಗೊಂಡೋಗ್ಬೇಕು. ನೋಡಿ ವಾಲ್ನಟ್ಸು ಬ್ರೈನಿಗೆ ಒಳ್ಳೇದಂತೆ ವಾಲ್ನಟ್ಸು. ಆ್ಯಂಡ್ ಸ್ವಲ್ಪ ಕಡಲೆ ಬೀಜ. ಕಡಲೆ ಬೀಜ ಬಡವ್ರ ಬಾದಾಮಿ ಅಂತಾರೆ ನಮ್ಮಪ್ಪ ಯಾವಾಗಲೂ ಬಡವ್ರ ಬಾದಾಮಿ ಕಡಲೆ ಬೀಜ ಅಂತ ಹೇಳ್ತಾರೆ. ಸೊ ಯುನೋ ನಮ್ಮಪ್ಪ ಯಾವಾಗಲೂ ತಿನ್ನುವಾಗ ಬಡವ್ರ ಬೀಜ ಬಾದಾಮಿ ಅಂತ ಹೇಳ್ತಾ ಇದ್ರು. ಆಮೇಲೆ ಪಾಪಿ ಸೀಡ್ಸು ಒಂದು ಸ್ವಲ್ಪ. ಆಮೇಲೆ ನನ್ನ ಹತ್ರ ಬಾದಾಮಿ ಎಷ್ಟೊಂದಿದೆ, ಅದನ್ನ ಎಕ್ಸ್ಟ್ರಾ ಹಾಕಿಟ್ಟಿದ್ದೀನಿ ನೋಡಿ. ತುಪ್ಪದಲ್ಲಿ ಹೆಂಗೆ ಸ್ಮೆಲ್ ಬರ್ತಾ ಇದೆ ಅಂದ್ರೆ ಘಮ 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 ಅಂತ ಐತೆ. ಅಬ್ಬಾ, ಯಾರ ದೃಷ್ಟಿ ಬೀಳ್ಬಾರ್ದು. ಆಮೇಲೆ ಡೇಟ್ಸ್ ಇದೆ, ಬಟ್ ನೆನಾಕಿಲ್ಲ, so I am not gonna put that. Ching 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 ching. Okay, ಇಷ್ಟೇ ನಾನು ಹಾಕೋದು ಇಂಗ್ರೀಡಿಯೆಂಟ್ಸ್ ಇವತ್ತು. ಇದು ರೋಸ್ಟ್ ಆಗಿದೆ ಅನ್ಸುತ್ತೆ. ಸೊ it's like bars ಬರುತ್ತಲ್ವಾ, dry fruits bars. So instead of taking that you can prepare at home. ನಿಮ್ಮ ಮನೇಲೇ ಪ್ರಿಪೇರ್ ಮಾಡ್ಬೋದು. ವೆರಿ ಈಸಿ ಗುರು, ಏನಿರಲ್ಲ ಇದರಲ್ಲಿ, ಏನು ಹಾಕೋದೇನಿರೋದೇ ಇಲ್ಲ. Very very easy. So ನಾನೊಂದು ಸೈಡು ರೋಸ್ಟ್ ಆಗಿದೆ, so I am gonna put it on a side. Next ನಾನು ಸ್ವಲ್ಪ ಜಾಸ್ತಿ ಉರಿ ಆಗ್ಬಿಡ್ತು ಅನ್ಸುತ್ತೆ, ಅದಕ್ಕೆ ಉರ್ಕೊಂತೈತೆ, ಅದು ಉರ್ಕೊಂತೈತೆ. ಗ್ರೌಂಡ್ ನಟ್ಸ್ ಹಾಕ್ತಾಯಿದ್ದೀನಿ. ಗ್ರೌಂಡ್ ನಟ್ಸು ನೀವು ಮೆಷರ್ ಮಾಡ್ಕೊಂಡು ಹಾಕೊಬೋದು. ನಾನು ಸುಮ್ಮನೆ ಹಾಗೆ ಒಂದು ಮೆಷರ್ಮೆಂಟಲ್ಲಿ ಹಾಕ್ತಾಯಿದ್ದೀನಿ. I am not literally putting with measurement. So next time use ಆಗುತ್ತೆ. So I am just keeping it like that only. Okay, ಇದಕ್ಕೂ ಒಂದು ಸ್ವಲ್ಪ ತುಪ್ಪ ಹಾಕ್ಬಿಡೋಣ. ತುಪ್ಪದಲ್ಲೇ ತೇಲಾಡ್ತಾ ಇರಬೇಕು ನಾನು ಲಡ್ಡುಗಳು. ನನಗೆ ಏನೋ ಗೊತ್ತಿಲ್ಲ ಗುರು, ಇಂಡಿಯಾದಲ್ಲೂ ಅಷ್ಟೇ, ಮನೇಲಿದ್ದಾಗ ಅನ್ನ ಸಾಂಬಾರು ತಿನ್ಬಿಡ್ತಾ ಇದ್ದೆ ಚೆನ್ನಾಗಿ. ಅನ್ನ ನಮ್ಮಮ್ಮ ತಿಂಡಿ ಮಾಡಿದ್ರು ನನಗೆ ಅನ್ನ ಸಾಂಬಾರು ಕ್ರೇವ್ ಆಗೋದು. ಅನ್ನ ಸಾಂಬಾರು ಅಷ್ಟೇ ಇಷ್ಟ ನನಗೆ ತಿಂಡಿಗಳಿಗಿಂತ. ಸೊ ಒಂದ್ಸತಿ ಏನಾನ ಒಂದು ಸ್ವಲ್ಪ ಊಟ ತಿನ್ಬಿಟ್ರೆ ನನಗೆ ಓ ತಿಂಡಿ ತಿನ್ಬೇಕು ಅನ್ನಿಸಲ್ಲ, ಜಂಕ್ ಫುಡ್ಡು ಜಾಸ್ತಿ.
ಜಾಸ್ತಿ ಜಂಕ್ ಫುಡ್ ತಿನ್ಬೇಕು ಅನ್ಸಲ್ಲ ನನಗೆ. ಸಾ ಏನಾನ ಚಿಪ್ಸು, ಬಿಸ್ಕೆಟ್ಸು ಆ ಥರ ನನಗೆ ಇಷ್ಟ ಆಗಲ್ಲ. ತಿಂದರೆ ಹಾರ್ಡ್ಲಿ ಒನ್ ಆರ್ ಟೂ ತಿಂತೀನಿ ಅಷ್ಟೇ. ಆಮೇಲೆ like no, I don't need it. ಜಾಸ್ತಿ ಫ್ರೂಟ್ಸು, ವೆಜಿಟೇಬಲ್ಸು, ಈ ಥರ dry fruits, dry fruits laddu ಆ ಥರ ತಿನ್ಬೇಕು ಅನ್ಸುತ್ತೆ. I don't know, ನನ್ನ ಕ್ರೇವಿಂಗ್ಸ್ ಆ ಥರ ಇದೆ. I am little bit weird ಎಲ್ಲರಿಗಿಂತ. ಸೊ ಈ ಗ್ರೌಂಡ್ನಟ್ಸು ರೋಸ್ಟ್ ಆಯಿತು, ಆಲ್ಮೋಸ್ಟ್ ರೋಸ್ಟ್ ಆಗಿದೆ. ತುಪ್ಪದಲ್ಲಿ ತೇಲಾಡ್ತಾ ಇದೆ ಗುರು. ನೋಡು ನೋಡಿ ಹೆಂಗಿದೆ, ತುಪ್ಪದಲ್ಲಿ ತೇಲಾಡ್ತಾ ಇದೆ, ತುಪ್ಪದಲ್ಲಿ ಮುಳುಗೋಗ್ಬಿಟ್ಟಿದೆ. ಸೊ ಈಗ ಸಿಸ್ಮಿ ಸೀಡ್ಸು ಮತ್ತು ಪಾಪಿ ಸೀಡ್ಸು ಹಾಕೊಳ್ಳುವಾಗ ಸ್ವಲ್ಪ ಉರಿ ಕಮ್ಮಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಪಟ ಪಟ ಅಂದ್ಬಿಡುತ್ತೆ ಅದು. ಫಸ್ಟ್ ಡ್ರೈ ಗ್ರೌಂಡ್ ಇದನ್ನು ಹಾಕ್ಕೊಳ್ತೀನಿ. ವಾಲ್ನಟ್ಸ್ ಹಾಕಿದ್ದೀನಿ, ವಾಲ್ನಟ್ಸ್. ನಿಮ್ಗೆ ಇನ್ನೂ ಏನಾನ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೇಕಂದ್ರೆ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿ. It's not a big thing. ಅರೇ ಗುರು, ವಾಲ್ನಟ್ಸ್ ಇಂಡಿಯಾದಲ್ಲಿ ಎಷ್ಟು ಎಕ್ಸ್ಪೆನ್ಸಿವು, ನೂರು ಗ್ರಾಮ್ಗೆ ನೂರು ರೂಪಾಯಿ. ಯಪ್ಪ ದೇವ್ರೆ, ನಮ್ಮಮ್ಮ ಒಂದ್ಸತಿ ತಗೊಳಕ್ ಹೋಗಿದ್ರು, ನೂರು ಗ್ರಾಮ್ ಇಷ್ಟೇ ಇರೋದು, ನೂರು ಗ್ರಾಮು ನೂರು ರೂಪಾಯಿ ಅಂತೆ. ಯಪ್ಪ, ನಾನು ತಿನ್ನಲ್ಲ ಅಮ್ಮ, ನೀನೇ ತಿನ್ಕೊ ಅಂದ್ಬಿಟ್ಟೆ ನಾನು, ಅಷ್ಟೊಂದ. ಯಪ್ಪ, ಇಲ್ಲಿ ನಾನು ತಗೊಂಬಂದಿದ್ದೆ ಫುಲ್ ಪ್ಯಾಕೆಟ್ ಕಾಸ್ಕೋದಲ್ಲಿ. I don't remember, it was a long time ago. ನಂಗೆ ಎಷ್ಟಂತ ಪರ್ಫೆಕ್ಟಾಗಿ ಗೊತ್ತಿಲ್ಲ, ತುಂಬ ದಿನ ಆಗಿದೆ ತಗೊಂಬಂದು. So I really don't remember how much it was. So ನಾನು ತೊಗೊಂಬಂದರೆ ಒಳ್ಳೆ ಫುಲ್ ಪ್ಯಾಕ್ ತೊಗೊಂಬಂದ್ಬಿಡ್ತೀನಿ ಕಾಸ್ಕೋದಲ್ಲಿ. ಡೈಲಿ ತಿನ್ನೋಣ ಅಂತ ಅನ್ಕೊತೀನಿ, ಎರಡು ದಿನ ನೆನಾಕ್ತೀನಿ ಬಾದಾಮು ಬಾದಾಮು ವಾಲ್ನಟ್ಟು ಮತ್ತು ಅದು ಏನೋ ಡೈ ಡೇಟ್ಸು ಅಷ್ಟೇ. ನನಗೆ ಗ್ರೇಪ್ಸ್ ಇಷ್ಟ ಆಗಲ್ಲ. ಸೊ ಇದೆಲ್ಲ ನೆನಾಕ್ತೀನಿ, ಎರಡು ದಿನ ಎರಡು ದಿನ ತಿಂತೀನಿ, ಮೂರನೇ ದಿನಕ್ಕೆ ಮರ್ತೋಗ್ಬಿಟ್ಟಿರ್ತೀನಿ. ಅದಕ್ಕೆ ಸವಾಸ ಬೇಡ, ಇದನ್ನ ಮಾಡ್ಬಿಡೋಣ ಅಂತ, ಲಡ್ಡು ಥರ ಮಾಡ್ಬಿಡೋಣ ಅಂತ ಇದನ್ನ ಮಾಡ್ತಾ ಇದ್ದೀನಿ. ಸೊ ಒಂದು ಬ್ಯಾಚ್ ಮುಗಿಸಿದ್ದೀನಲ್ವ, ಅದಕ್ಕೆ ಇನ್ನೊಂದು ಬ್ಯಾಚ್ ಮಾಡ್ತಾ ಇದ್ದೀನಿ. ಬಟ್ ಟೇಸ್ಟ್ ಚೆನ್ನಾಗಿರುತ್ತೆ, ಜಾಗ್ರಿ ಜಾಸ್ತಿ ಹಾಕಿ ಮಾಡಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ.
ಜಾಸ್ತಿ ಸೀಸಕ್ಕೆ ಹೋಗ್ಬೇಡಿ, ಮೀಡಿಯಮ್ ಉರಿಲಿ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಹಿಂಗೆ ಮಾಡ್ತಾ ಇರಿ. ಇಲ್ಲಾಂದ್ರೆ ಸೀದೋಗ್ಬಿಟ್ರೆ ಆ ಲಡ್ಡು ಆದ್ಮೇಲೆ ನಿಮ್ಗೆ ಸೀದಿರೋ ವಾಸನೆ ಬರುತ್ತೆ, ತಿನ್ನೋಕ್ಕೂ ಆಗಲ್ಲ ಉಗಿಯೋಕ್ಕೂ ಆಗಲ್ಲ ನಂಗಾಗುತ್ತೆ. ಸೊ ಮೀಡಿಯಮ್ ಉರಿ ಇಟ್ಕೊಂಡು ಒಂದು ಲೆವೆಲ್ ನೋಡ್ಕೊಂಡು ನೋಡಿ, ನಿಮಗೆ ಅರ್ಥ ಆಗುತ್ತೆ ನೋ ಅದು ಬರ್ನ್ ಆಗಿದೆಯಾ ಇಲ್ವಾ ಅಂತ. ಸೊ ಇದೆ ಚೆನ್ನಾಗಿ ಅಳ್ಳಾಡಿಸಿ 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 ಅಳ್ಳಾಡಿಸಿ. Mahima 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 Mahima. Okay, so I think it's done. Let it be two for two seconds. Two seconds. One and two. ಸಾಕಲ್ವಾ? ಸಾಕಲ್ವಾ ಮಾಡಿದ್ದು? ಥಿಂಕ್ ಸೊ. ಹೋಗಿ ಚಿಕನ್ ತೊಗೊಂಬಂದು ಚಿಕನ್ ಅಡುಗೆ ಚಿಕನ್ ಕುಕ್ ಮಾಡ್ಕೊಂಡು ತಿನ್ನೋಣ ಅನ್ಕೊಂಡೆ, ಅಡುಗೆ ಮಾಡ್ಕೊಂಡು ತಿನ್ನೋಣ ಅನ್ಕೊಂಡೆ. ಯಾವ ಹೋಗ್ತಾರೆ ನನ್ಗಂಜಿ ಕೊಡ್ತೀನಿ, ಅದಾದ್ಮೇಲೆ ನೋಡೋಣ. I don't know. ನೋಡಿ, ಪಟ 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 ಅನ್ನುತ್ತೆ. ಸಿಸ್ಮಿ ಸೀಡ್ಸ್ ಹಾಕಿದ ತಕ್ಷಣ ಪಟ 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 ಅನ್ನುತ್ತೆ. ನಂತರ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಏನಾಗಲ್ಲ, ಹೀಟು ಸಿಸ್ಮಿ ಸೀಡ್ಸ್ ಅಂದ್ರೆ, ಬಟ್ it's okay. ಆ ಡ್ರೈ ಫ್ರೂಟ್ಸ್ ಮಧ್ಯೆ ಏನಾಗಲ್ಲ, ಚೆನ್ನಾಗಿ ಕಾಣುತ್ತೆ. ಆ್ಯಂಡ್ ಇದು ಅಷ್ಟೇ ಪಾಪಿ ಸೀಡ್ಸ್ ಅಂದ್ರೆ ಗಸಗಸೆ ಸೀಡ್ಸು, ಪಾಪಿ ಸೀಡ್ಸ್ ಅಂದ್ರೆ. ಸೊ ಇದು ಅಷ್ಟೇ ಸ್ವಲ್ಪ heat, but it's good for health. ನಾವು ಯಾವಾಗಲೂ ಡೈಲಿ ಯೂಸ್ ತಿನ್ನಲ್ಲ, ಅಟ್ಲೀಸ್ಟ್ ಈ ಥರ ಹಾಕೊಂಡು ತಿನ್ನ ತಿನ್ನೋದಾದ್ರೂ ತಿಂದ್ರೂ ನಮ್ಗೆ ಎನರ್ಜಿ ಬರುತ್ತೆ ಅಂತ ಅಷ್ಟೇ. ಸೊ ನಾ ಇಲ್ಲಿ ಹೆಲ್ದಿ ಫುಡ್ ಎಷ್ಟು we try to eat healthy food, we sometimes can't eat healthy food, ನಮ್ಗೆ ತಿನ್ನೋಕ್ಕಾಗಲ್ಲ. ಅಟ್ಲೀಸ್ಟ್ ಈ ಥರ ಆದರೂ ಹೆಲ್ದಿ ಫುಡ್ ತಿನ್ನಿ, ಟ್ರೈ ಮಾಡಿ ಹೆಲ್ದಿ ಫುಡ್ ತಿನ್ನೋಕ್ಕೆ. ಜಂಕ್ ಫುಡ್ಡು ತಿನ್ನೋದೇ, but at least junk food every day we eat junk food, but at least one or two days try to eat like this good food. ನಾನಂತೂ ಜಂಕ್ ಫುಡ್ ಅಂದರೆ ಆಚೆ ಜಾಸ್ತಿ ಹೋಗೋದೇ ಇಲ್ಲ, ಮನೇಲೇ ಏನೇ ಆಗಲಿ ಮೈಮನ್ ಕೈ ಕೈ ರುಚಿನೇ ತಿನ್ನೋದು. ಅಬ್ಬಾ, ಅವಳು ಇಂಟ್ರೆಸ್ಟಿಂದ ಮಾಡಿದ್ರೆ ಮಹಿಮಾ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾಳೆ, ಮಾಡಿಲ್ಲ ಅಂದ್ರೆ ಏನು ಮಾಡಲ್ಲ, ಸೋಂಬೇರಿ ಆಗ್ಬಿಡ್ತಾಳೆ ಅವಳು ಸಮ್ಟೈಮ್ಸ್. ಆ್ಯಂಡ್ ಇದನ್ನು ಹಾಕ್ಬಿಡ್ತೀನಿ, ವೈ ಟು ವೇಸ್ಟ್, ತೊಳ್ದಾಕ್ಬಿಡ್ತೀನಿ. ಓಕೆ, ಸೊ ನಾನು ತುಂಬ ತುಂಬ ಅಂದರೆ ತುಂಬ ಲೋ ಗ್ಯಾ ಗ್ಯಾಸಲ್ಲಿ ಇಟ್ಟಿದ್ದೀನಿ, ಅದಕ್ಕೆ ಅದು ಪಾಪ್ ಪಾಪ್ ಆಗ್ತಾಯಿಲ್ಲ ಜಾಸ್ತಿ. ಸೊ ಇಲ್ಲಾಂದರೆ ಎಲ್ಲ ಮನೆಯೆಲ್ಲ ಸಿಡಿದ್ಬಿಡುತ್ತೆ, ಪಟ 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 ಅಂತ ಡ್ಯಾನ್ಸ್ ಮಾಡ್ತಾ ಇರುತ್ತೆ, ಇರೋದೇ ಇಲ್ಲ ಒಂದು ಕಡೆ. ಸೊ ಇದನ್ನು ಹಾಕ್ಬಿಟ್ಟು ನಾವು ನನಗೆ ನಮ್ಮ ಯಾರೋ ನಮ್ಗೆ ಗೊತ್ತಿರೋರು ಹೇಳಿದ್ರು, just don't do like that. ಏನೋ ನಾನೇನು ಮಾಡಿದ್ದೆ ಲಾಸ್ಟ್ ಟೈಮ್ ಅಂದರೆ ಗ್ರೈಂಡ್ ಮಾಡಿರಲಿಲ್ಲ. ಜಸ್ಟ್ ಏನು ಮಾಡಿದ್ದೆ, ಎಲ್ಲ ಒಂದು ಸ್ವಲ್ಪ ಹಿಂಗೆ ಕಟ್ ಮಾಡಿಬಿಟ್ಟು, ಒಂದು ಸೆಕೆಂಡ್ ಹೇಳ್ತೀನಿ, ಒಂದು ಕಾಳನ್ನು ಬಿಡದಂಗೆ ಹಾಕು ಮಹಿಮಾ, ಒಂದೊಂದು ಕಾಳಿಗೂ ಒಂದೊಂದು ರೂಪಾಯಿ ಕೊಟ್ಟಿದ್ದೀನಿ, ಒಂದೊಂದು ಕಾಳಿಗೂ ಒಂದೊಂದು ಬೆಲೆ ಇದೆ. So know the value guys, it's very valuable. Each and everything in your life is valuable. So ನೀವೆಷ್ಟು ವ್ಯಾಲ್ಯೂ ಕೊಡ್ತೀರಾ ಅಷ್ಟು ಒಳ್ಳೆಯದು. ನೋಡಿ ಹೆಂಗೆ ಕಾಣಿಸ್ತಾ ಇದೆ ಡ್ರೈ ಫ್ರೂಟ್ಸು ಇದ್ದೇ ಬಾ. ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಕಾಣಿಸ್ತಾ ಇದೆಯಾ? ಸೊ ಇದನ್ನ ನಾನು ಲಾಸ್ಟ್ ಟೈಮ್ ಏನು ಮಾಡಿದ್ದೆ, ಗ್ರೈಂಡ್ ಮಾಡಿರಲಿಲ್ಲ. ಸೊ ಹಾಗೆ ಒಂದು ಸ್ವಲ್ಪ ಒಂದು ಸ್ವಲ್ಪ ಕಟ್ ಮಾಡಿ ಹಿಂಗೆ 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 ಕಟ್ ಮಾಡಿಬಿಟ್ಟು ಗೀಯಲ್ಲಿ ರೋಸ್ಟ್ ಮಾಡಿಬಿಟ್ಟು ಜಸ್ಟ್ ಹಾಗೆ ಸ್ವಲ್ಪ ನನ್ನ ಹತ್ರ ಲಾಸ್ಟ್ ಟೈಮ್ ಡೇಟ್ಸ್ ಇತ್ತು, ಡೇಟ್ಸಲ್ಲಿ I try to make it a ball, but it didn't come like a ball. Like round ಮಾಡೋಣ ಅಂತ ಮಾಡಿದೆ, ಸರ್ಕಲ್ ಬರಲಿಲ್ಲ. ಆ್ಯಂಡ್ ಸ್ವಲ್ಪ ಜಾಗರಿ ಹಾಕ್ಬಿಟ್ಟು ಕಟ್ಟೋಣ ಅಂದ್ಕೊಂಡೆ, ಬರಲಿಲ್ಲ. So I just left it like that, ಹಾಗೆ ತಿಂದು ಖಾಲಿ ಮಾಡಿಬಿಟ್ಟೆ. This time ನನ್ನ ಫ್ರೆ ಒಬ್ಬರು ಹೇಳಿದ್ದಾರೆ, just make it a grind, make it a mixed powder, powder ಥರ ಮಾಡಿಬಿಡು, ಮಿಕ್ಸಿಲಿ ಹಾಕ್ಬಿಟ್ಟು ಅದಾದಮೇಲೆ try to make it as a small small laddus, so ಅದು ಚೆನ್ನಾಗಿ ಬರುತ್ತೆ ಅಂತ. ಸೊ ಅದಕ್ಕೆ ಈ ಸತಿ ನಾನು ಮಿಕ್ಸಿಲಿ ಹಾಕ್ತೀನಿ, ನೋಡೋಣ ಹೆಂಗೆ ಬರುತ್ತೆ ಅಂತ. Let's see. So ನಾನು ಇವತ್ತು ಸ್ವಲ್ಪ ಇದು ಹಾರಬೇಕು ಮಿಕ್ಸಿಗೆ ಹಾಕೋ ಮುಂಚೆ, because ಹಾರಿಲ್ಲ ಅಂದರೆ it's gonna B ನನ್ನ ಮಿಕ್ಸಿ ಹಾಳಾಗುತ್ತೆ, ನನ್ನ ಮಿಕ್ಸಿ ಹಾಳಾಗುತ್ತೆ. ಸೊ ಸ್ವಲ್ಪ ಡ್ರೈ ಆದಮೇಲೆ, ಸ್ವಲ್ಪ ಹಾರಿದ್ಮೇಲೆ ನಾನು ಮಿಕ್ಸಿಗೆ ಹಾಕ್ತೀನಿ. It's still hot ಆಗಿದೆ, ಸ್ವಲ್ಪ ಹಾರಿದ್ಮೇಲೆ ಹಾಕ್ತೀನಿ. ಓಕೆ ಗೈಸ್, ಈಗ ಪೌಡರ್ ಮಾಡಿಟ್ಟಿದ್ದೀನಿ ನೋಡಿ. ಸೊ ಫೈನ್ ಪೌಡರ್ ಮಾಡಿದ್ದೀನಿ. ಈಗ ಇದಕ್ಕೆ ನಾನು ಜಾಗ್ರಿ ಹಾಕಿ ಒಂದು ಸ್ವಲ್ಪ ಇದನ್ನು ಮಾಡ್ತೀನಿ. ಓಕೆ, ಏನು ಮಾಡ್ತೀನಿ ಅಂದರೆ ಜಾಗ್ರಿ ಹಾಕ್ಬಿಟ್ಟು ಪಾಕ ತೆಗಿತೀನಿ.
ನನ್ನ ಹತ್ರ ಒಂದು ಸ್ವಲ್ಪನೇ ಜಾಗ್ರಿ ಇರೋದು. Maybe this will be more, I guess, ಗೊತ್ತಿಲ್ಲ. ಸಾಕಾಗುತ್ತೆ ಅನ್ಸುತ್ತೆ. ಫುಲ್ ಹಾಕ್ಬಿಟ್ಟು ತಿರ್ಗಾ ತಗೊಂಬರ್ಬೇಕು. ಲಿಸ್ಟಲ್ಲಿ ಬರ್ಕೊಬೇಕು ಜಾಗ್ರಿ ಬೇಕು ಅಂತ, ಜಾಗ್ರಿ ರಾಗಿ ಹಿಟ್ಟು ಎಲ್ಲ ಬೇಕು ಅಂತ ಬರ್ಕೊಬೇಕು. ಚಲೋ ಚಲೋ ಮಹಿಮಾ, ಚಲೋ ಚಲೋ. ಇದೊಂದು ಸ್ವಲ್ಪ ನೀರು ಹಾಕಬೇಕು. ಸೊ ಸ್ವಲ್ಪ ನೀರು ಹಾಕಿದ್ರೆ, I know ನಾನು ಕುಟ್ಟಬೇಕು ಅದನ್ನ. ನಾನು ಕುಟ್ಟಕ್ಕೆ ಏನಿಲ್ಲ, ಕುಟ್ಟಕ್ಕೆ ಪುಡಿ ಮಾಡಿ ಹಾಕಿದ್ರೆ ಬೇಗ ಆಗುತ್ತೆ. ಬಟ್ ನನ್ನ ಹತ್ರ ಏನಿಲ್ಲ ಕುಟ್ಟಕ್ಕೆ, ಏನು ಮಾಡಲಿ ನಾನು? ಹಿಂಗೆ ಹಿಂಗೆ ಮಾಡಿ I will I will try to melt it. ಇವತ್ತೆಲ್ಲ ಆಗುತ್ತೆ ಅನ್ಸುತ್ತೆ ಇದು ಮೆಲ್ಟ್ ಮಾಡೋಕ್ಕೆ. ಸ್ವಲ್ಪ ಏನೋ ಹೀಟ್ ಆದರೆ ಬೇಗ ಕುಟ್ಟಕ್ಕಾಗುತ್ತೆ. ಸೊ ಒಂದು ಸ್ವಲ್ಪ ಹೀಟ್ ಮಾಡಿಬಿಟ್ಟು, ಇನ್ ಕೇಸ್ ನಿಮ್ಮ ಹತ್ರ ಏನು ಕುಟನ್ ಕುಣ ಕುಟಣಿಗೆ ಏನೂ ಇಲ್ಲ ಅಂದರೆ, ಸೊ ಒಂದು ಸ್ವಲ್ಪ ಅದನ್ನು ತವದಲ್ಲಿ ಹೀಟ್ ಮಾಡಿಬಿಟ್ಟು ಕುಟ್ಬಿಟ್ರೆ ಬೇಗ ಬಂದ್ಬಿಡುತ್ತೆ. So I am going to do that only. ಮೈಮನ ಇಲ್ಲ ಬೆಲ್ಲದ ನನಗೆ. ಸೊ ಫೈನಲಿ ಪಾಕ ಅದೆಲ್ಲ ಮೆಲ್ಟ್ ಆಯಿತು ಬೆಲ್ಲ. ಸೊ ಪಾಕ ತೆಗಿಯಕ್ಕೆ ವೆಯ್ಟ್ ಮಾಡ್ತಿದ್ದೀನಿ. ಸೊ ಹೆಂಗ್ ಪಾಕ ತೆಗಿಯೋದಂದ್ರೆ, ಸೊ ನಾವ್ ನಾವು ಹಿಂಗ್ ನೀರ್ ಎತ್ತುತ್ತೀವಲ್ವಾ, ಅವಾಗ ಆ ಡ್ರಾಪ್ಸ್ ಬರುತ್ತಲ್ವಾ, ವೆರಿ ಹಿಂಗೆ ಬೀಳದಾ ಬೇಡವಾ, ಬೀಳದಾ ಬೇಡವಾ, ನನ್ ಬಿದ್ದೋದ್ರೆ ಏನಾಗ್ಬಿಡುತ್ತೋ ಅನ್ನಂಗಿದ್ರೆ ಮಾತ್ರ ಅಲ್ಲಿ ಪಾಕ ಬಂದಿದೆ ಅಂತ. ಸುಮ್ನೆ ನೀರ್ ತರ ಹೋಗ್ಬಿಟ್ರೆ ನಾ ಪಾಕ ಬಂದಿದ್ದು ಅಂತ. ನೋಡಿ, ಈಗ ನೀರ್ ತರ ಹೋಗ್ತೈತೆ. ಓಕೆ, ಲೈನಾಗೆ ಪಾಕ. ಸೊ ಈ ಪಾಕನ ನಾನು ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಬಿಡ್ತೀನಿ. ಯಾ, it's almost ನೋಡಿ, ಇನ್ನ ತಿಕ್ಕಾಗ್ಬಿಟ್ರೆ ಅದು ಲಡ್ಡು ಬರಲ್ಲ ಸರಿಯಾಗಿ. So just pouring it in this. So ಇದನ್ನ ಯಾವಾಗಲೂ ಏನೋ ಹಾಟ್ ಹಾಟ್ ಆಗಿದ್ದಾಗೆ, ಬಿಸಿ ಬಿಸಿ ಆಗಿದ್ದಾಗೆ ಮಾಡಬೇಕು, ಇಲ್ಲಾಂದ್ರೆ ಬರಲ್ಲ ಇದು. ಕ್ಯಾರಮೆಲ್ ಆಗುತ್ತೆ. So caramel is nothing but ಬೆಲ್ಲದ ಪಾಕ. ಅದನ್ನ ಫ್ಯಾನ್ಸಿಯಾಗಿ ಕ್ಯಾರಮೆಲ್ ಅಂತಾರೆ. Okay, I need to do it as soon as possible, ಇಲ್ಲಾಂದ್ರೆ ವೇರ್ it went. So ಇಲ್ಲಾಂದ್ರೆ ಬೇಗ ಏನೋ ಲಡ್ಡುಗಳಾಗಲ್ಲ. It's hot guys, it's hot. Oh. Okay. ನೋಡಿ, ಲಡ್ಡು ಬಂತು, ಲಡ್ಡು ಬಂತು, ಲಡ್ಡು ಬಂತು. ಪರ್ಫೆಕ್ಟ್. ಶಬಾಷ್ ಮಹಿಮಾ, ಶಬಾಷ್. ಸಖತ್ತಾಗಿ ಬಂದಿದೆ ನೋಡಿ ಗೈಸ್ ಲಡ್ಡು.
ಓಕೆ, ಇದನ್ನ ಇಲ್ಲಿ ಇಟ್ಬಿಡೋಣ. ಸೊ ಲಡ್ಡು ಮಾಡೋಣ.
Vengo a tu lado y mi vida pasa. Ya lo creo, ya lo creo.
So ಇದನ್ನ ಬಿಸಿ ಬಿಸಿ ಆಗಿರುವಾಗಲೇ ಮಾಡಬೇಕು, ಇಲ್ಲಾಂದ್ರೆ ಲಡ್ಡು ಚೆನ್ನಾಗಿ ಬರಲ್ಲ. ನೋಡಿ,
Nos toca no estar, miro al cielo,
ಹಿಂಗೆ ಉಂಡೆ ಕಟ್ಬಿಡ್ವಿ.
pero ya sé que no voy a olvidar tu perfume.
Guys, finally ನನ್ನ dry fruits laddu ready. So ಇದು ಏನೇನಕ್ಕೆ ಒಳ್ಳೇದಂದರೆ, ಈ ಚಳಿಗಾಲದಲ್ಲಿ ಕೈಯೆಲ್ಲ ಒಡೆದೋಗ್ಬಿಡುತ್ತೆ, ರ್ಯಾಷಸ್ ಆಗುತ್ತೆ. ನೋಡಿ, ಹಿಂಗಂದರೆ ಸಾಕು ವೈಟ್ನೆಸ್ ಬರುತ್ತೆ. ಸೊ ಏನೋ ನಮ್ಮ ಬಾಡಿಲೇ ಆಯಿಲ್ ಉತ್ಪತ್ತಿ ಆಗುತ್ತೆ, ಎಷ್ಟೊಂದು ಆಯಿಲ್ ಉತ್ಪತ್ತಿ ಆಗುತ್ತೆ. ಸೊ ಅದನ್ನು ನಾವು ಉತ್ಪತ್ತಿ ಮಾಡ್ಬೇಕಂದ್ರೆ ಏನಾದ್ರು ತಿನ್ನಬೇಕು ತಾನೇ. ಸೊ ಈ ಥರ ಎಲ್ಲ dry fruits laddu, oil content, ಈ ಗ್ರೌಂಡ್ ನಟ್ಸಲ್ಲಿ ತುಂಬ ಆಯಿಲ್ ಕಂಟೆಂಟ್ ಇರುತ್ತೆ, ಅದಕ್ಕೆ ಬಡವರ ಬಾದಾಮಿ ಅನ್ನೋದು. ಸೊ ಬಾದಾಮಲ್ಲೂ ತುಂಬ ಆಯಿಲ್ ಕಂಟೆಂಟ್ ಇರುತ್ತೆ. ಸೊ ಎಲ್ಲ ಸಿಸ್ಮಿ ಸೀಡ್ಸಲ್ಲೂ ಅಷ್ಟೇ ಆಯಿಲ್ ಕಂಟೆಂಟ್ ಇರುತ್ತೆ. ಈ ಚಳಿಗಾಲದಲ್ಲಿ it fights like a warrior ನಮ್ಮ ಬಾಡಿಯಲ್ಲಿ. ಸೊ ಇದನ್ನೆಲ್ಲ ತಿಂದರೆ ನಮ್ಗೆ ಶಕ್ತಿನೂ ಬರುತ್ತೆ ಆ್ಯಂಡ್ ಜಾಸ್ತಿ ರ್ಯಾಷಸ್ ಆಗಲ್ಲ, ಡ್ರೈ ಸ್ಕಿನ್ ಇರಲ್ಲ, ನಾವು ಗ್ಲೋ ಆಗಿರ್ತೀವಿ, ಮೇಕಪ್ ಮಾಡ್ಕೊಳೋ ಅವಶ್ಯಕತೆ ಇರಲ್ಲ, ಟೆನ್ಷನ್ ಇರಲ್ಲ. ಸೊ ಇದಕ್ಕೆಲ್ಲ ರಾಮ ಬಾಣ ಇದ್ದಂಗೆ ಇದು. So you guys also try. ಚೆನ್ನಾಗಿ ಬಂದಿದೆ. ಪಾಕ ನೋಡ್ಕೊಂಡು ತೆಗೀರಿ, ಸ್ವಲ್ಪ ಹೋಗ್ಬಿಟ್ರು ಪಾಕ ಫುಲ್ಲು ಕ್ಯಾರಮೆಲ್ ಆಗಿಬಿಡತ್ತೆ, ಇದನ್ನ ಮಾಡಿಬಿಡ್ತೀರಾ. ಸೊ ಒಂದು ಸ ಇಷ್ಟಾಗಿದೆ, ಇನ್ನೂ ಇದೆ, ಪೌಡರ್ ಇದೆ, ಬಟ್ ಹಾಗೆ ತಿನ್ನೋಣ ಅಂತ. ಯಾಕಂದರೆ ಕ್ಯಾರಮೆಲ್ ಎಷ್ಟೊಂದು ಇರಲಿಲ್ಲ, ಬೆಲ್ಲ ಅಷ್ಟೊಂದು ಹಾಕಿದ್ದೀನಿ, ಇನ್ನೂ ನನ್ಗೆ ಸಾಕೇ ಆಗಿಲ್ಲ ನೋಡಿ. ಇನ್ನೂ ಬೆಲ್ಲ ಹಾಕಿದ್ರೆ ಚೆನ್ನಾಗಿದೆ. So it came out good. I will gonna eat it. See you next video. And so hope you guys enjoy this video. See you next video. Bye bye. Love you.